ಎಲ್ಲರಿಗೂ ನಮಸ್ಕಾರಗಳು. ಮನೆಯ ಈ ಸ್ಥಳದಲ್ಲಿ ಹನುಮನ ಫೋಟೋ ಇಡಲೇಬಾರದು. ಯಾವ ಸ್ಥಳ ಅಂತ ನೋಡೋಣ. ವಾಸ್ತು ಪ್ರಕಾರ ಮನೆಯಲ್ಲಿ ಹನುಮನ ಭಾವಚಿತ್ರವನ್ನು ಇರಿಸುವುದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ. ಅಂಥವರು ಎಲ್ಲ ರೀತಿಯ ಭಯಗಳಿಂದ ಮುಕ್ತರಾಗುತ್ತಾರೆ. ಮನೆಯಂಗಳದಲ್ಲಿ ಸಂಚರಿಸುವಾಗ ಹನುಮನ ಚಿತ್ರವನ್ನು ನೋಡಿದರೆ ಎಲ್ಲ ಸಮಸ್ಯೆಗಳನ್ನು ಎದುರಿಸುವ ಧೈರ್ಯ ಮೂಡುತ್ತದೆ. ವಾಸ್ತು ನಿಯಮಗಳ ಪ್ರಕಾರ ಹನುಮನ ಫೋಟೋ ಇಡಲು ವಾಸ್ತು ನಿಯಮಗಳನ್ನು ತಿಳಿದುಕೊಳ್ಳುವುದು ಉತ್ತಮ. ಹನುಮನನ್ನು ಹುಟ್ಟಿನಿಂದ ಬ್ರಹ್ಮಚಾರಿ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ತಪ್ಪಾಗಿಯೂ ಭಜರಂಗಬಲಿಯ ಫೋಟೋವನ್ನು ಮಲಗುವ ಕೋಣೆಯಲ್ಲಿ ಇಡಬಾರದು. ನಿಮಗೆ ತಿಳಿಯದೆ ನೀವು ಮಲಗುವ ಕೋಣೆಯಲ್ಲಿ ಅಂತಹ ಫೋಟೋವನ್ನು ಹಾಕಿದ್ದರೆ ಅದನ್ನು ತಕ್ಷಣವೇ ತೆಗೆದುಹಾಕಿ. ಇಲ್ಲದಿದ್ದರೆ ಅಶುಭ ಪರಿಣಾಮಗಳು ನಿಮ್ಮ ಜೀವನದಿಂದ ದೂರವಾಗುವುದಿಲ್ಲ. ನಿಮ್ಮ ಕೆಲಸದಲ್ಲಿ ನೀವು ಮತ್ತೆ ಮತ್ತೆ ಅಡೆತಡೆಗಳನ್ನು ಎದುರಿಸಬೇಕಾಗಬಹುದು. ಮನೆಯಲ್ಲಿ ಪಂಚಮುಖಿ ಹನುಮಾನ್ಜಿ ಪರ್ವತವನ್ನು ಎತ್ತುವ ಅಥವಾ ರಾಮ ಭಜನೆ ಮಾಡುವ ಚಿತ್ರವನ್ನು ಹಾಕುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಎಲ್ಲ ರೀತಿಯ ವಾಸ್ತುದೋಷಗಳು ನಿಮ್ಮಿಂದ ದೂರವಾಗುತ್ತವೆ. ನಿಮ್ಮ ಮನೆಯಲ್ಲಿ ಧನಾತ್ಮಕತೆ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಖಂಡಿತ ಅಂತಹ ಚಿತ್ರವನ್ನು ನಿಮ್ಮ ಮನೆಯಲ್ಲಿ ಹಾಕಿ. ಹೀಗೆ ಮಾಡುವುದರಿಂದ ಹನುಮಂತನ ವಿಶೇಷ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಹನುಮಂತನ ಚಿತ್ರವನ್ನು ಉತ್ತರ ದಿಕ್ಕಿನಲ್ಲಿ ಇರಿಸುವ ಮೂಲಕ ದಕ್ಷಿಣ ದಿಕ್ಕಿನಿಂದ ಬರುವ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಯನ್ನು ಹನುಮ ನಿಲ್ಲಿಸುತ್ತಾನೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ ಮತ್ತು ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ವಾಸ್ತು ಪ್ರಕಾರ ಉತ್ತರ ದಿಕ್ಕನ್ನು ಅತ್ಯಂತ ಮಂಗಳಕರವಾದ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನಲ್ಲಿ ಹನುಮಂತನನ್ನು ಪೂಜಿಸುವುದರಿಂದ ನಿಮ್ಮ ಮನೆಯಲ್ಲಿ ಆಶೀರ್ವಾದ ಮತ್ತು ಧನಾತ್ಮಕತೆಯನ್ನು ಹೆಚ್ಚಿಸಬಹುದು. ಮನೆಯಲ್ಲಿ ಇಂತಹ ಚಿತ್ರವನ್ನು ಇರಿಸುವುದರಿಂದ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಸಿಂಧೂರವನ್ನು ಹನುಮಾನ್ಜಿಯ ಚಿತ್ರದ ಮೇಲೆ ಪ್ರತಿದಿನ ಹಚ್ಚಬೇಕು. ಹೀಗೆ ಮಾಡುವುದರಿಂದ ಭಜರಂಗಬಲಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳುತ್ತಾನೆ. ಹನುಮ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ. ಮಹಿಳೆಯರು ಕೆಲ ಸಮಯದಲ್ಲಿ ವಿಗ್ರಹಗಳನ್ನು ಮುಟ್ಟಬಾರದು. ಆ ವೇಳೆ ಮನೆಯ ಗಂಡಸರು ಈ ಕೆಲಸ ಮಾಡಿದರೆ ಒಳಿತು. ಹನುಮ ಬ್ರಹ್ಮಚಾರಿ, ಆದ್ದರಿಂದ ಮಹಿಳೆಯರು ಅವರ ಪ್ರತಿಮೆ ಅಥವಾ ವಿಗ್ರಹವನ್ನು ನೇರವಾಗಿ ಮುಟ್ಟಬಾರದು. ಹನುಮಂತನ ಆಶೀರ್ವಾದ ಎಲ್ಲರ ಮೇಲಿರಲಿ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.